ನಮಸ್ಕಾರ ವೀಕ್ಷಕರೇ, ಜನತಾ ಟೈಮ್ 7ಗೆ ಸ್ವಾಗತ. ನಾನು ಯೋಗಿತಾ. ಹಾಡುಹಗಲೇ ಮನೆಗೆ ನುಗ್ಗಿ ಕಳ್ಳತನಕ್ಕೆ ಯತ್ನ. ನಗರದ ಎಐಟಿ ವೃತ್ತದ ಬೈಪಾಸ್ ರಸ್ತೆಯಲ್ಲಿ ಘಟನೆ. ಕಳ್ಳರನ್ನು ಹಿಡಿಯಲು ಸ್ಥಳೀಯರ ಹರಸಾಹಸ. ಕಳ್ಳರ ಮೇಲೆ ಸ್ಥಳೀಯರಿಂದ ಕಲ್ಲು ತೂರಿ ಹಿಡಿಯಲು ಪ್ರಯತ್ನ. ಕಳ್ಳರ ಬೈಕ್ ಮೇಲೆ ಫೈರ್ ಇಂಜಿನ್ ಅಟ್ಯಾಕ್. ಬೈಕ್ ಬಿಟ್ಟು ಪರಾರಿಯಾದ ಕದೀಮರು. ಕಳ್ಳರ ಮೇಲೆ ಕಲ್ಲು ತೂರುತ್ತಾ ಹಿಡಿಯಲು ಯತ್ನಿಸಿದ ಸ್ಥಳೀಯರು. ಮಾರಕಾಸ್ತ್ರ ಕೈಯಲ್ಲಿ ಹಿಡಿದು ಓಡಿ ಹೋದ ಕದೀಮರು. ಚಿಕ್ಕಮಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರ ಮನೆಯಲ್ಲಿ ಕಳ್ಳತನಕ್ಕೆ ಯತ್ನ. ಕ್ಷಣ ಕ್ಷಣಕ್ಕೂ ನೋಡ್ತಾ ಇರಿ Janata Times 7. Bureau report Sharan Bibi, Janata Times 7, Chikkamagaluru.